ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಡೀ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಕಾರ್ಯಕ್ರಮ ಅಂದರೆ ಅದು ಸನಾತನ ಧರ್ಮದ ಕುಂಭಮೇಳ. ಅದರಲ್ಲೂ ಈ ಬಾರಿಯ ಕುಂಭಮೇಳ ಇಷ್ಟು ವರ್ಷಗಳ ಕುಂಭಮೇಳದಲ್ಲೂ ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ಕುಂಭಮೇಳ. ಈ ಬಾರಿಯ ಮಹಾಕುಂಭಮೇಳ ಮುಕ್ತಾಯಕ್ಕೆ ಕೇವಲ 3 ದಿನಗಳು ಮಾತ್ರ ಬಾಕಿ ಇವೆ. 26ನೇ ತಾರೀಕು ಶಿವರಾತ್ರಿಯ ದಿನ ಮಹಾಕುಂಭಕ್ಕೆ ತೆರೆ ಬೀಳಲಿದೆ. ಆದರೆ ಮಾರ್ಚ್ 7ನೇ ತಾರೀಕಿನವರೆಗೂ ಈಗಾಗಲೇ ರೂಮ್ಗಳು, ಟ್ರೈನ್ಗಳು ಬುಕ್ ಆಗಿವೆ. ಅಂದರೆ ಜನರು ಮಾರ್ಚ್ 7ನೇ ತಾರೀಕಿನವರೆಗೂ ಬರ್ತಾನೆ ಇರ್ತಾರೆ. ಈ ಬಾರಿಯ ಕುಂಭಮೇಳದ ಕೆಲವೊಂದು ವಿಶೇಷತೆಗಳನ್ನು ಮಾತ್ರ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹಾಗಾದರೆ ಆ ಕೆಲವು ವಿಶೇಷತೆಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಮಹಾಕುಂಭಮೇಳ ಅನ್ನೋದನ್ನು ಈ ರೀತಿಯಾಗಿ ನಡೆಸೋಕೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಅವರನ್ನು ಬಿಟ್ಟು ಬೇರೆ ಯಾರೇ ಆಗಿದ್ರೂ ಖಂಡಿತ ಆಗ್ತಾ ಇರಲಿಲ್ಲ. ಈ ಕುಂಭಮೇಳದಿಂದ ಸನಾತನ ಧರ್ಮದ ಶಕ್ತಿ ಎಷ್ಟು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ವಿಶ್ವದ ಬಹುತೇಕ ಜನರು ಸನಾತನ ಧರ್ಮವನ್ನು ಒಪ್ಪಿಕೊಂಡಿದ್ದಾರೆ. ಇನ್ನು ಕೆಲವರು ಸನಾತನ ಶಕ್ತಿಯನ್ನು ನೋಡಿ ದಿಗ್ಭ್ರಮೆಗೊಂಡಿದ್ದಾರೆ. ಇದು ಪವರ್ಫುಲ್ ಮತ್ತು ಅತ್ಯದ್ಭುತ ಅನುಭವ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಮ್ಮಲ್ಲೇ ಇರೋ ಕೆಲ ಹುಚ್ಚು ನಾಯಿಗಳು ಬಾಯಿಗೆ ಬಂದ ಹಾಗೆ ಬೊಗಳ್ತಾ ಇವೆ. ವಿದೇಶಿಗರಿಗೆ ಗೊತ್ತಿರೋ ವಿಷಯಗಳನ್ನು ನಮ್ಮ ದೇಶದ ಕೆಲ ಹುಚ್ಚು ನಾಯಿಗಳು ವೋಟ್ ಬ್ಯಾಂಕ್ಗಾಗಿ ತಿಳಿದುಕೊಳ್ಳದೆ ಏನೇನೋ ಬೊಗಳ್ತಾ ಇರುತ್ತವೆ. ಇದೆಲ್ಲದರ ಮಧ್ಯೆ ಕುಂಭಮೇಳ ಯಶಸ್ವಿಯಾಗಿ ಮುಗಿಯೋ ಕಡೆಗೆ ಸಾಗ್ತಾ ಇದೆ. ಕೇವಲ ಒಂದೇ ಒಂದು ಕಾಲ್ತುಳಿತ ಹೊರತುಪಡಿಸಿದ್ರೆ ಇನ್ಯಾವುದೇ ದುರ್ಘಟನೆ ನಡೆಯದ ರೀತಿ ಅತ್ಯದ್ಭುತವಾದ ವ್ಯವಸ್ಥೆಗಳನ್ನು ಯೋಗಿ ಸರ್ಕಾರ, ಉತ್ತರ ಪ್ರದೇಶದ ಪೊಲೀಸರು ಮಾಡಿದ್ರು. ಇದಕ್ಕಾಗಿ ಎಲ್ಲರೂ ಒಂದು ಸಲ ಯೋಗಿ ಸರ್ಕಾರಕ್ಕೆ ಧನ್ಯವಾದಗಳನ್ನ ತಿಳಿಸಲೇಬೇಕು. ನೀವು ಕೂಡ ಅಷ್ಟೇ. ದಯವಿಟ್ಟು ಕಮೆಂಟ್ಸ್ನಲ್ಲಿ ಯೋಗಿ ಸರ್ಕಾರಕ್ಕೆ ಒಂದು ಧನ್ಯವಾದವನ್ನು ದಯವಿಟ್ಟು ತಿಳಿಸಿ. ಗೆಳೆಯರೆ, ಫೆಬ್ರವರಿ 26ನೇ ತಾರೀಕು ಮಹಾಶಿವರಾತ್ರಿ ಸ್ನಾನದವರೆಗೆ ಸುಮಾರು 65 ಕೋಟಿ ಯಾತ್ರಾರ್ಥಿಗಳು ಪವಿತ್ರ ಸ್ನಾನವನ್ನು ಮಾಡಲಿದ್ದಾರೆ. ಇದು ದೇಶದ ಇತಿಹಾಸದಲ್ಲೇ ಅತಿ ದೊಡ್ಡ ಕುಂಭಮೇಳ. ಜನವರಿ 13ನೇ ತಾರೀಕು ಪ್ರಾರಂಭವಾದ ಕುಂಭಮೇಳ ಮಹಾಶಿವರಾತ್ರಿಯವರೆಗೆ ಮುಂದುವರಿಯುತ್ತೆ. ಈಗಾಗಲೇ ಕುಂಭಮೇಳದ ಆಡಳಿತ ತಿಳಿಸಿರೋ ಪ್ರಕಾರ ನೇಪಾಳದ 50 ಲಕ್ಷಕ್ಕೂ ಹೆಚ್ಚು ಜನರು triveni sangam ದಲ್ಲಿ ಸ್ನಾನ ಮಾಡಿದ್ದಾರೆ. ಮೌನಿ ಅಮಾವಾಸ್ಯೆಯ ದಿನ ಅತಿ ಹೆಚ್ಚು ಅಂದರೆ 8 ಕೋಟಿ ಭಕ್ತರು ಪವಿತ್ರ ಸ್ನಾನ ಮಾಡಿದ್ದಾರೆ. ಮಕರ ಸಂಕ್ರಾಂತಿಯ ದಿನ 3.5 ಕೋಟಿ ಭಕ್ತರು ಅಮೃತ ಸ್ನಾನವನ್ನು ಮಾಡಿದ್ದಾರೆ. ಕೇಂದ್ರ ಸಚಿವ ಮತ್ತು bjp ಯ ರಾಷ್ಟ್ರಾಧ್ಯಕ್ಷ JP Nadda ಅವರೊಂದಿಗೆ ಉತ್ತರ ಪ್ರದೇಶದ ಮುಖ್ಯಮಂತ್ರಿ yogi adityanath ಮತ್ತೊಮ್ಮೆ ನಿನ್ನೆ ಪವಿತ್ರ ಸಂಗಮದಲ್ಲಿ ಸ್ನಾನವನ್ನು ಮಾಡಿದ್ರು. triveni sangam ದಲ್ಲಿ ಈ ಇಬ್ಬರು ಪ್ರಮುಖ ನಾಯಕರ ಪವಿತ್ರ ಸ್ನಾನ ಮಹಾಕುಂಭದಲ್ಲಿದ್ದ ಭಕ್ತರಿಗೆ ಖುಷಿಯನ್ನ ಕೊಟ್ಟಿದ್ದಂತೂ ನಿಜ. ಜೊತೆಗೆ ಕಳೆದ ಶುಕ್ರವಾರ 75 ಜನ ಜೈಲಿನಲ್ಲಿದ್ದ ಕೈದಿಗಳನ್ನ triveni sangam ಕ್ಕೆ ಕರೆತಂದು ಯೋಗಿ ಸರ್ಕಾರದ ಪೊಲೀಸರು ಪುಣ್ಯ ಸ್ನಾನಕ್ಕೆ ಅವಕಾಶವನ್ನು ಮಾಡಿಕೊಟ್ರು. ಇದು ದೇಶದಲ್ಲೇ ಮೊದಲ ಬಾರಿಗೆ ಈ ರೀತಿಯಾಗಿ ಕೈದಿಗಳಿಗೆ ಯಾವುದೇ ಪುಣ್ಯಕ್ಷೇತ್ರದಲ್ಲಿ ಪುಣ್ಯ ಸ್ನಾನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಇದಕ್ಕೆ ಯೋಗಿ ಸರ್ಕಾರಕ್ಕೆ ಏನನ್ನ ಹೇಳಬೇಕು ಅನ್ಸುತ್ತೆ, ನೀವೇ ಹೇಳಿಬಿಡಿ.
ಗೆಳೆಯರೆ, ಈಗಾಗಲೇ ಶನಿವಾರದವರೆಗೆ 60 ಕೋಟಿಗೂ ಹೆಚ್ಚು ಭಕ್ತರು ಅಮೃತ ಸ್ನಾನ ಮಾಡಿದ್ದಾರೆ. ಮೊರಾದಾಬಾದ್ ರೈಲು ನಿಲ್ದಾಣದಲ್ಲಿ prayagrajಗೆ ಹೋಗೋ ರೈಲುಗಳಲ್ಲಿ ಸೀಟುಗಳಿಗಾಗಿ ಪೈಪೋಟಿ ನಡೆದಿದೆ. ಸೌಚಂಡಿ, ಲಿಂಕ್, ಸಂಗಮ್ ಎಕ್ಸ್ಪ್ರೆಸ್ ಸೇರಿ ಎಲ್ಲ ರೈಲುಗಳು ಜನದಟ್ಟಣೆಯಿಂದ ತುಂಬಿದ್ವು. ವಿಶೇಷ ರೈಲುಗಳಲ್ಲೂ ಕೂಡ ಸೀಟುಗಳು ಇರಲಿಲ್ಲ. ಕುಂಭದ ಸಮಯದಲ್ಲಿ ಅಪಾರ ಸಂಖ್ಯೆಯ ಸಾರ್ವಜನಿಕರು ರೈಲು ನಿಲ್ದಾಣಗಳು ಮತ್ತು ರಕ್ಷಣೆಗಳಿಗೆ ಮಾತ್ರ ಸೀಮಿತ ಆಗಿಲ್ಲ. ಹೆಚ್ಚಿನ ಸಂಖ್ಯೆಯ ಪ್ರಯಾಣಿಕರು prayagraj ವಿಮಾನ ನಿಲ್ದಾಣದ ಮೂಲಕ ಪ್ರಯಾಣಿಸಿದ್ದಾರೆ. ಕುಂಭಮೇಳ ಶುರುವಾದಾಗಿಂದ ಇಲ್ಲಿಯವರೆಗೆ 3.32 ಲಕ್ಷ ಪ್ರಯಾಣಿಕರು ವಿಮಾನ ಪ್ರಯಾಣದ ಮೂಲಕ ಹೊಸ ದಾಖಲೆಯನ್ನು ಸೃಷ್ಟಿಸಿದ್ದಾರೆ. ಇನ್ನು ಮಹಾಶಿವರಾತ್ರಿ ಉತ್ಸವವನ್ನು ಸುಗಮವಾಗಿ ನಡೆಸಲು Uttar Pradesh ಪೊಲೀಸರು ಸಜ್ಜಾಗಿದ್ದಾರೆ. ಹಬ್ಬದ ಸಮಯದಲ್ಲಿ ಇಡೀ ಜಿಲ್ಲೆಯಲ್ಲಿ ಸುಗಮ ಸಂಚಾರ ವ್ಯವಸ್ಥೆಗೆ ಕಾರ್ಯತಂತ್ರಗಳನ್ನು ಬದಲಾವಣೆ ಮಾಡಿದ್ದಾರೆ. ಜಿಲ್ಲೆಗೆ ಪ್ರವೇಶ ಮಾಡೋ 7 ಮಾರ್ಗಗಳಲ್ಲಿ ಸಂಚಾರ ನಿರ್ವಹಣೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳೋಕೆ 7 ಪೊಲೀಸ್ ಅಧಿಕಾರಿಗಳನ್ನು ಈ ಮಾರ್ಗದಲ್ಲಿ ನಿಯೋಜಿಸಲಾಗಿದೆ. ಈ ಮಹಾಕುಂಭಮೇಳದಲ್ಲಿ ಬೈಕ್ ಟ್ಯಾಕ್ಸಿ, ಆಟೋ ಚಾಲಕರು, ಕಾರು ಚಾಲಕರು, ಒಬ್ಬ ಕೂಲಿ ಮಾಡೋ ವ್ಯಕ್ತಿ ಕೂಡ ಪ್ರತಿದಿನ 4,000 ರಿಂದ 5 ಸಾವಿರ ಸಂಪಾದನೆ ಮಾಡಿದ್ದಾರೆ. ಇದನ್ನು ಉದ್ಯೋಗ ಸೃಷ್ಟಿ ಅಂತಾರೆ. ಯಾಕೆ ಇದನ್ನು ಉದ್ಯೋಗ ಸೃಷ್ಟಿ ಅಂತಾರೆ ಅಂತ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿರುವ ಕೆಲವು ಎಡವಟ್ಟುಗಳಿಗೆ ಉದ್ಯೋಗ ಸೃಷ್ಟಿ ಅಂದರೆ ಏನು ಅಂತ ಇನ್ನೂ ಗೊತ್ತಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಲ್ಲಿನ ಬಹಳಷ್ಟು ಜನರು 2 ವರ್ಷಗಳಿಗೆ ಬೇಕಿರೋ ದುಡಿಮೆಯನ್ನು ಈಗಾಗಲೇ 43 ದಿನಗಳಲ್ಲಿ ದುಡ್ಕೊಂಡಿದ್ದಾರೆ. ಮಹಾಕುಂಭ ಮೇಳಕ್ಕೆ ಯೋಗಿ ಸರ್ಕಾರದ ಲೆಕ್ಕ ಇದ್ದಿದ್ದು 40ರಿಂದ 45 ಕೋಟಿ ಭಕ್ತರು ಬರ್ತಾರೆ ಅಂತ. ಆದರೆ ಯೋಗಿ ಸರ್ಕಾರದ ಲೆಕ್ಕಕ್ಕಿಂತ 20 ಕೋಟಿ ಅಧಿಕ ಭಕ್ತರು ಮಹಾಕುಂಭಕ್ಕೆ ಬಂದಿದ್ದಾರೆ. ಗೆಳೆಯರೆ, ಕುಂಭಮೇಳದಲ್ಲಿ ಬಹಳಷ್ಟು ಜನರು ವ್ಯಾಪಾರ ಮಾಡುವ ಮೂಲಕ ಕೋಟಿಗಟ್ಟಲೆ ಸಂಪಾದನೆಯನ್ನು ಮಾಡಿದ್ದಾರೆ. ಆದರೆ ಒಬ್ಬ ಯುವಕ ಅವರನ್ನೆಲ್ಲ ಉದಾಹರಣೆಗೆ ತೆಗೆದುಕೊಂಡು prayagrajನಲ್ಲಿ ತನ್ನ ಸ್ಟಾರ್ಟಪ್ ವ್ಯವಹಾರವನ್ನು ಪ್ರಾರಂಭಿಸಿದ್ದಾನೆ. ತನ್ನ ವ್ಯವಹಾರದ ಬಗ್ಗೆ ಹಂಚಿಕೊಳ್ಳುವಾಗ ಕುಂಭಮೇಳಕ್ಕೆ ಬರಲು ಸಾಧ್ಯ ಆಗದೇ ಇರುವವರಿಗೆ ಬಂಪರ್ ಆಫರ್ ನೀಡುವ ಮೂಲಕ ಸುದ್ದಿಯಾಗಿದ್ದಾನೆ. ಮಹಾಕುಂಭಮೇಳಕ್ಕೆ ಬರಲು ಸಾಧ್ಯವಾಗದೇ ಇರುವವರು ಡಿಜಿಟಲ್ ಫೋಟೋ ಶವರ್ ಸೇವೆಯನ್ನು ಆಯ್ಕೆ ಮಾಡಿಕೊಳ್ಳಬಹುದು. ಭಕ್ತರು ತಮ್ಮ ಫೋಟೋಗಳನ್ನು ವಾಟ್ಸಪ್ ಮೂಲಕ ಈ ವ್ಯಕ್ತಿಗೆ ಕಳಿಸಿದರೆ ಭಕ್ತರ ಪರವಾಗಿ ಫೋಟೋ ಪ್ರಿಂಟನ್ನು ತಗೊಂಡು ಸಂಗಮದ ನೀರಲ್ಲಿ ಈತ ಮುಳುಗಿಸ್ತಾನೆ. ಈ ಸ್ಟಾರ್ಟಪ್ಗೆ ಪ್ರಯಾಗ್ ಎಂಟರ್ಪ್ರೈಸಸ್ ಅನ್ನೋ ಹೆಸರನ್ನು ಇಟ್ಟಿದ್ದಾನೆ. ಈ ವರ್ಚುವಲ್ ತೀರ್ಥಯಾತ್ರೆಯ ಅನುಭವಕ್ಕೆ 1100 ರೂಪಾಯಿಗಳನ್ನು ತೆಗೆದುಕೊಳ್ತಾನೆ. 24 ಗಂಟೆಯೊಳಗೆ ಆಚರಣೆ ಪೂರ್ಣಗೊಳಿಸ್ತಾನೆ. 1100 ರೂಪಾಯಿಗಳನ್ನು ಪಾವತಿಸುವವರಿಗೆ ಅದನ್ನು ನೀಡ್ತಾನೆ. ಈ ವಿಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ವೈರಲ್ ಆಗಿದ್ದೇ ಆಗಿದ್ದು ನೆಟ್ಟಿಗರು ಈ startup company billion dollar company ಆಗುತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಭಕ್ತರ ಮೇಲಿನ ನಿನ್ನ ಪ್ರೀತಿ ನನಗೆ ಅರ್ಥ ಆಗ್ತಿಲ್ಲ ಅಂತ ತಮಾಷೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ನಿಮಗೆ ಗೊತ್ತಾಗುತ್ತೆ.
तो मेरा नाम है दीपक गोयल और मैं डिजिटल फोटो स्नान कराता हूँ यहाँ संगम mahakumbh में। गामिता ने बहुत मैं थैंकफुल हूँ कि हेल्प किया है। सो बेसिकली आपको क्या करना है, व्हाट्सएप से अपनी फोटो मुझे भेजनी है, मैं उसका एक्चुअली फिजिकल प्रिंट आउट लूंगा इस तरह से और यहाँ पे स्नान कराऊंगा। रोज आता हूँ, रोज कराता हूँ।
तो इस तरह से आप डिजिटल कुंभ स्नान संगम पे कर सकते हैं। और मेरा स्टार्टअप है प्रयाग एंटरप्राइजेस के नाम से, उसके तहत आप मुझे पैसे भेज सकते हैं। इसका शुल्क है मात्र 1100 रुपये और आपको मैं 24 घंटे के अंदर जब आप पैसा दे देंगे, फोटो भेजेंगे, तो 24 घंटे के अंदर मैं आपको स्नान करा दूंगा।
ಗೆಳೆಯರೆ, ಈ ವಿಡಿಯೋವನ್ನು ನೋಡಿದ್ರೆ ಈ ವ್ಯಕ್ತಿಯೇ ಕುಂಭಮೇಳದಿಂದ ಸ್ಟಾರ್ಟಪ್ ಶುರು ಮಾಡಿರೋ ವ್ಯಕ್ತಿ. ಎಲ್ಲೋ ಕುತ್ಕೊಂಡು ಜನರ ದುಡ್ಡಲ್ಲಿ ತಿಂದು ಬಾಯಿಗೆ ಬಂದ ಹಾಗೆ ಮಾತಾಡೋ ಹುಚ್ಚು ನಾಯಿಗಳಿಗೆ ಇದೆಲ್ಲ ಹೇಗ್ರಿ ಅರ್ಥ ಆಗುತ್ತೆ? ಕತ್ತೆಗೆ ಏನ್ರಿ ಗೊತ್ತು ಕಸ್ತೂರಿ ವಾಸನೆ? ಕುಂಭಮೇಳದಿಂದ ಒಂದು ಕಂಪನಿಯನ್ನೇ ಒಬ್ಬ ವ್ಯಕ್ತಿ ಶುರು ಮಾಡ್ತಾನೆ ಅಂದ್ರೆ ಅದಕ್ಕಿಂತ ದೊಡ್ಡ ವಿಷಯ ಏನ್ರಿ ಬೇಕು? ಇದೇ ಮಹಾಕುಂಭಮೇಳದಲ್ಲಿ ಸರಕು ಸೇವೆಗಳಿಂದ 3 ಲಕ್ಷ ಕೋಟಿ ವ್ಯವಹಾರ ಆಗಿದೆ ಅನ್ನೋದನ್ನ ಅಖಿಲ ಭಾರತ ವ್ಯಾಪಾರಿಗಳ ಒಕ್ಕೂಟ ಅಂದಾಜು ಮಾಡಿದೆ. ಇಷ್ಟೆಲ್ಲ ಅದ್ಭುತಗಳು ನಡೆದದ್ದು yogi adityanath ಹಾಗೂ ಮೋದಿ ಅವರಿಂದ. ಸನಾತನ ಧರ್ಮದ ಬಗ್ಗೆ ಇಡೀ ವಿಶ್ವಕ್ಕೆ ತಿಳಿಸೋಕೆ yogi adityanath ಬರಬೇಕಾಯ್ತು. ಮೊದಲು ಇದ್ದ ಕಳ್ಳರ ಸರ್ಕಾರಗಳು ಸನಾತನ ಧರ್ಮ ಅಂದ್ರೆ ಕೇವಲವಾಗಿ ನೋಡ್ತಾ ಇದ್ವು. ಇಡೀ ವಿಶ್ವಕ್ಕೆ ಹಿಂದೂಗಳು ಅಂದ್ರೆ ನಾಯಿಗಳು ಅನ್ನೋ ರೀತಿ ತೋರಿಸಿದ್ರು. ಯಾಕಂದ್ರೆ ಆ ಹುಚ್ಚು ನಾಯಿಗಳಿದ್ವಲ್ಲ, ಅಂದ್ರೆ ಕೆಲ ರಾಜಕಾರಣಿಗಳು ಹಿಂದೂಗಳ ಹೆಸರಲ್ಲೇ ಬದುಕ್ತಾ ಇದ್ರು. ಜೊತೆಗೆ ವಿದೇಶಿ ನಾಯಕರ ಜೊತೆ ಎಂಜಲು ಕಾಸಿಗಾಗಿ ನಾಲಿಗೆಯನ್ನ ಚಾಚ್ತಾ ಇದ್ರು. ಹೀಗಾಗಿ ದೇಶ ಕೂಡ ಉದ್ಧಾರ ಆಗ್ಲಿಲ್ಲ. ಹಿಂದೂಗಳನ್ನ ವಿದೇಶಿಗರು ಬೇರೆ ರೀತಿ ನೋಡ್ತಾ ಇದ್ರು. ಯಾಕಂದ್ರೆ ಈ ಆಗಿದ್ರಲ್ಲ ರಾಜಕಾರಣಿಗಳು, ಅವರು ಹಿಂದೂಗಳ ಹೆಸರಲ್ಲೇ ಭಿಕ್ಷೆಯನ್ನ ಬೇಡೋದಕ್ಕೆ ಹೋಗ್ತಿದ್ರು. ಅದೇ narendra modi ಪ್ರಧಾನಿ ಆದ್ಮೇಲೆ ಭಾರತ ಬೆಳೆದು ನಿಲ್ತಾ ಇದೆ. ಜೊತೆಗೆ ಹಿಂದೂ ಧರ್ಮವನ್ನ ವಿದೇಶಿಗರು ಗೌರವಿಸ್ತಾ ಇದ್ದಾರೆ. ಆದ್ರೂ ನಮ್ಮೊಳಗೆ ಇರೋ ಹಿಂದೂಗಳ ಹೆಸರಲ್ಲಿ ಅನ್ನವನ್ನ ಬಿಟ್ಟು ಹೇಸಿಗೆಯನ್ನ ತಿನ್ನೋ ಬಾಯಲ್ಲಿ ಇಂತಹ ಕುಂಭಮೇಳಕ್ಕೂ ಕೆಟ್ಟ ಹೆಸರನ್ನ ತರೋ ಪ್ರಯತ್ನವನ್ನ ಮಾಡ್ತಾನೆ ಇದ್ದಾರೆ. ಈ ಹುಚ್ಚು ನಾಯಿಗಳ ರೀತಿ ಇರೋ ಕೆಲ ರಾಜಕಾರಣಿಗಳು ರಾತ್ರಿ ನಿದ್ರೆಯನ್ನ ಮಾಡ್ತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಿದ್ರೆ ಮಾಡಿದ್ರೆ ಕನಸಲ್ಲೂ yogi adityanath ಮತ್ತು narendra modi ಬರ್ತಾರೆ ಅಂತ ನಿದ್ರೆ ಮಾಡೋದನ್ನು ಬಿಟ್ಟಿದ್ದಾರೋ ಏನೋ. ಅಂತಹ ಅಯೋಗ್ಯ ರಾಜಕಾರಣಿಗಳ ಹೆಸರನ್ನ ಮತ್ತೆ ಮತ್ತೆ ನಾನೇನು ಹೇಳಬೇಕಿಲ್ಲ, ಯಾರ್ಯಾರು ಅಂತ ನಿಮಗೂ ಗೊತ್ತಿರುತ್ತೆ. ಇವರೆಲ್ಲ ಏನೇ ಮಾಡಿದ್ರೂ ಸನಾತನ ಧರ್ಮವನ್ನು ತುಳಿಯೋಕೆ, ಕಿತ್ತು ಹಾಕೋಕೆ ಆಗಲ್ಲ ಅನ್ನೋದನ್ನ ಮರ್ತಿರ್ಬೇಕು. ಯಾಕಂದ್ರೆ ಸನಾತನ ಧರ್ಮ ಅನ್ನೋದನ್ನ ಕಿತ್ತು ಹಾಕ್ತೀನಿ ಅಂದವರೆಲ್ಲ ಭಾರತದಿಂದ ಕಿತ್ಕೊಂಡು ಹೋದ್ರು. ಈಗ ಸನಾತನ ಧರ್ಮವನ್ನು ಕಿತ್ತು ಹಾಕ್ತೀನಿ ಅಂದವರ ರಾಜಕೀಯ ಭವಿಷ್ಯವೇ ಕಿತ್ತು ಹೋಗ್ತಾ ಇದೆ. ಇನ್ನು ಬೆರಳೆಣಿಕೆಯಷ್ಟು ರಾಜಕಾರಣಿಗಳು ಬಾಕಿ ಇದ್ದಾರೆ. ಅದರಲ್ಲಿ siddaramaiah ಕೂಡ ಇರಬಹುದು. ಇನ್ನು 5 ವರ್ಷಗಳಲ್ಲಿ ಅವರದ್ದು ಕೂಡ ಕಿತ್ಕೊಂಡು ಹೋಗುತ್ತೆ. ಇನ್ನು ಭಾರತದಲ್ಲಿ ಸನಾತನ ಧರ್ಮದ ಬಗ್ಗೆ ಮಾತಾಡಿ ಅಧಿಕಾರದಲ್ಲಿರೋ ರಾಜಕಾರಣಿಗಳು ಯಾರು ಅನ್ನೋದನ್ನ ದಯವಿಟ್ಟು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಮಹಾಕುಂಭಮೇಳಕ್ಕೆ ಸಂಬಂಧಿಸಿದ ಕೆಲ ವಿಶೇಷ ವಿಚಾರಗಳ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.